ಬೇಜಾರಿದೆ, ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಹೀರೋ ಆಗಿದ್ದಾರೆ. ಸೊ ಅವರಿಲ್ಲ ನಮ್ ಜೊತೆ ಅನ್ನೋದು ಬೇಜಾರಿದೆ.
ಅಣ್ಣ ಹಿಂದೆ ಬರೋಣ ಬ್ರದರ್.
ಬಟ್ ಸಿನಿಮಾ ಚೆನ್ನಾಗಿ ಬಂದಿದೆ, ಜನ ಇಷ್ಟಪಟ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಸಿನಿಮಾ ಚೆನ್ನಾಗಿ ಬಂದಿದೆ, ಎಲ್ರೂ ನೋಡ್ಲೇಬೇಕಾದ ಸಿನಿಮಾ. ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಆ, ನಾವು ಆಕ್ಚುಲಿ ನನ್ನ ಫ್ಯಾಮಿಲಿ ಎಲ್ಲರೂ ಬಂದಿದ್ವಿ, ಎಲ್ಲರೂ ಇಷ್ಟಪಟ್ರು. ಒಬ್ಬೊಬ್ರು ಕ್ಯಾರೆಕ್ಟರ್ ತುಂಬಾ ಅದ್ಭುತವಾಗಿ ಬಂದಿದೆ, ಅದ್ಭುತವಾಗಿ ತೋರಿಸಿದ್ದಾರೆ. ಸಿನಿಮಾಟೋಗ್ರಫಿಯಿಂದ ಹಿಡಿದು ಡೈರೆಕ್ಷನ್ ಆಗಿರ್ಲಿ, ಎಲ್ಲರೂ ಆಕ್ಟಿಂಗ್ ಆಗಿರ್ಲಿ, ಸಖತ್ತಾಗಿ ಬಂದಿದೆ. ನನ್ಗೆ ಒಂಥರ ಥ್ರಿಲ್ ಅನಿಸ್ತಾ ಇತ್ತು, ಒಂಥರ ಒಂದೊಂದು ಸೀನ್ ನೋಡೋಗ್ಲೂ ಒಂಥರ ಗೂಸ್ ಬಂಪ್ಸ್ ಬರ್ತಾ ಇತ್ತು.
ಹೀರೋ ಅವ್ರದ್ದು ಮೊದಲನೇ ಸಿನಿಮಾ, ಈ ತರ ಇನ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ.
ಎಲ್ಲರೂ ಹಣೆ ಬರಹದ ಮೇಲೆ ಡಿಪೆಂಡ್ ಆಗುತ್ತೆ. ಆ, ಈ ಥರ ಆಗ್ಬಾರ್ದಿತ್ತು, ಪಾಪ ತುಂಬಾ ಕಷ್ಟಪಟ್ಟು ಹೀರೋ ಆಗಿದ್ದಾರೆ. ಅವ್ರಿಲ್ಲ ಅನ್ನೋದೊಂದು ಬೇಜಾರಿದೆ. ಬಟ್ ಸಿನಿಮಾ ಹಿಟ್ ಆಗ್ಲಿ, ಯಾಕಂದ್ರೆ ಸಿನಿಮಾಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ. ಪ್ರಮೋಷನ್ಸ್ ಇಂದ ಹಿಡಿದು ಆಕ್ಟಿಂಗ್ ಆಗಿರ್ಲಿ, ಡೈರೆಕ್ಟರ್ ಆಗಿರ್ಲಿ, ಸಂತೋಷ್ ಸರ್ ಆಗಿರ್ಲಿ, ಎಲ್ರೂ ತುಂಬಾ ಎಫರ್ಟ್ಸ್ ಇದೆ. ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಸೊ ಸಿನಿಮಾ ಗೆದ್ರೆ ಅಷ್ಟೇ ಇಂಪಾರ್ಟೆಂಟ್.
ಈಗ ನಡೀತಾ ಇರೋ ವಿದ್ಯಮಾನಕ್ಕೂ ಇದಕ್ಕೆ ಏನಾದ್ರು ಮಾತಾಡಬಹುದು?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಅದು ಅವರೊಂದು ಪರ್ಸನಲ್ ಮನು ಅವರದು. ನಾವು ಅವರ ವಕೀಲರಾಗಿ ಅವ್ರ ಪರವಾಗಿ ಹೋರಾಟ ಮಾಡ್ತೀವಿ ನಾವು ಅದನ್ನ. ಅದು ಸುಳ್ಳು ಆರೋಪ ಅಂತ ನಾವು ಸಾಬೀತುಪಡಿಸ್ತೀವಿ
ಟೋಟಲ್ ಆಗಿ ಸಿನಿಮಾವನ್ನ ಜನ ಯಾಕೆ ನೋಡ್ಬೇಕು ಈ ಸಿನಿಮಾ?
ಸರ್. ಕ ಒಂದು ಒಂದು ಕಾಮಿಡಿ ಕಿಲಾಡಿಯಿಂದ ಒಬ್ಬ ಹೀರೋ ನಟನಾಗಿ ಇವತ್ತು ಬಂದಿದ್ದಾರೆ. ಅವರಿಗೆಲ್ಲ ಸಪೋರ್ಟ್ ಮಾಡಬೇಕು, ಒಬ್ಬ ಕನ್ನಡಿಗರಿಗೆ ಸಪೋರ್ಟ್ ಮಾಡಬೇಕು. ಎಲ್ಲ ಕನ್ನಡಿಗರು ಕನ್ನಡ ಸಿನಿಮಾನ ನೋಡಬೇಕು, ಕನ್ನಡ ಇಂಡಸ್ಟ್ರಿನ ಬೆಳೆಸಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ಪಿಕ್ಚರ್ ನಿಮಗೆ ಹೇಗೆ ಅನಿಸ್ತು?
ಪಿಕ್ಚರು ನಾನು ಮಾಡಿರೋ ಪಿಕ್ಚರ್ ನನಗೆ ಚೆನ್ನಾಗೇ ಇರುತ್ತಲ್ವಾ? ಸೊ ನೀವೆಲ್ಲ ಸಿನಿಮಾ ನೋಡಿದ್ದೀರಾ, ನೀವು ಒಟ್ಟಾರೆ ಸಿನಿಮಾ ಹೇಗಿದೆ, ಅದ್ರಲ್ಲಿ ನನ್ನ ಪಾತ್ರ ಹೇಗಿದೆ, ಅದನ್ನು ನೀವು ಹೇಳಬೇಕು.
ಆಡಿಯನ್ಸ್ ಎಲ್ಲ
ನನಗೆ ಸಿನಿಮಾ ಚೆನ್ನಾಗಿದೆ, ಆಡಿಯನ್ಸ್ ರಿಯಾಕ್ಷನ್ ತುಂಬ ಚೆನ್ನಾಗಿದೆ ಇವತ್ತು. So show by show improve ಆಗುತ್ತೆ ಅಂದ್ಕೊಂಡಿದ್ದೆ. ಎಲ್ಲ ಹೊಸ ಹೀರೋ ಅಲ್ವಾ, ಸೊ ನನಗಂತೂ ತುಂಬ ಹಿಡಿಸ್ತು ಸಿನಿಮಾ.
ಸರ್, ಜಾತಿಯನ್ನು ಎತ್ತಿಡ್ತಿದ್ದೀರಾ, ನಿಮ್ಗೆ ಈಗ ಎಲ್ಲ ಏನು ಅನ್ಸುತ್ತೆ ಸರ್?
ಹಾಂ,
ಈಗ ಜಾತಿ ಬೇರೆ ಇದು ಬೇರೆ ಇದೆ.
ನನಗೆ ಆ ಜಾತಿ ಬ ಆ ಥರದ್ದೇನು ನನಗೇನು ಯಾವ ಜಾತಿ ಏನು ಅಂತ ನಾವು ಯಾವತ್ತೂ ಅದನ್ನು ಯೋಚನೆ ಮಾಡಿಲ್ಲ. ಸೊ ಇದೇ ಜಾತಿ ವ್ಯವಸ್ಥೆ ಅವತ್ತಿಂದನೂ ಇದೆ, ಇವತ್ತಿಗೂ ಇದೆ. ಸೊ ಅದನ್ನೇ ಒಂದು ಅಂಡರ್ ಕರೆಂಟಾಗಿ ಒಂದು ಸಿನಿಮಾ ಮಾಡಿದ್ದೀವಿ. ಆಡಿಯನ್ಸ್ ಹೇಗೆ ರಿಯಾಕ್ಷನ್ ತೊಗೊಳ್ತಾರೆ ನೋಡ್ಬೇಕು ಇನ್ಮೇಲೆ. ಫಸ್ಟ್ ಶೋ ಈಗ ಮಾರ್ನಿಂಗ್ ಶೋ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನನಗೂ ಸಿನಿಮಾ ಹಿಡಿಸ್ತು, ತುಂಬ ಚೆನ್ನಾಗಿದೆ cinema.
Okay sir.
Okay, thank you.
ಖುಷಿ ಅಂದ್ರೆ ಆಕ್ಚುಲಿ ನಮ್ಗೆ ನಮ್ಮ ಜೊತೆ ಕಾಮಿಡಿ ಕಿಲಾಡಿ ಮಾಡ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು, ತುಂಬಾ ಕಷ್ಟಪಟ್ಟು ತುಂಬಾ ಕಷ್ಟಪಟ್ಟಿದ್ದಾರೆ ನಮ್ಮ ಮಡೆನೂರು ಮನು ಜೀವನದಲ್ಲಿ ಎಷ್ಟು ಕಷ್ಟಪಟ್ಟು ಇವತ್ತು ಹೀರೋ ಆಗೋದಂದ್ರೆ ತುಂಬಾ ಕ ತುಂಬಾ ಅಂದ್ರೆ ತುಂಬಾ ಕಷ್ಟ. ಹೀರೋ ಆಗೋದು, ಒಂದು ಹೀರೋ ಆಗಿದ್ದಾರೆ ಅಂದ್ರೆ ಅದು ನಮ್ಗೆಲ್ಲ ತುಂಬಾ ಗೌರವ, ನಮ್ಗೆಲ್ಲ ತುಂಬಾ ಹೆಮ್ಮೆ ಆಗುತ್ತೆ. ಅಂದ್ರೆ ನಮ್ ಜೊತೆ ಇದ್ದವರು ದೊಡ್ಡ ಸ್ಟಾರ್ ಆಗಿದ್ದಾರೆ, ಆ ತರ ಒಬ್ಬ ಕಾಮಿಡಿ ಆಕ್ಟರ್ ಸ್ಟಾರ್ ಆಗಿದ್ದಾರೆ ಅನ್ನೋದು ತುಂಬಾ ಒಂದು ಖುಷಿಯ ವಿಷಯ ಅಂತ ಅಂದ್ಬಿಟ್ಟು ಅನ್ಕೋತೀನಿ.
ಹೊಡಿ ಒಂದು ಡೈಲಾಗ್ ಈಗ.
ಅದೇ ಯಾಕೋ ಸೆಟ್ ಆಗ್ತಿಲ್ಲ. ಮೈನ್ ಏನಂದ್ರೆ ಸಿನಿಮಾ ಕಾನ್ಸೆಪ್ಟ್ ಏನಂದ್ರೆ ಮೈನ್ ಬಂದ್ಬಿಟ್ಟು ನಿಮ್ಗೆಲ್ಲ ಗೊತ್ತಿದೆ, ಇವಾಗೆಲ್ಲ ಜಗಳ ಎಲ್ಲ ಏನೇನು ನಡೀತಿದೆ, ಎಲ್ಲ ಜಾತಿ ಮತ ಯಾವ ನೀವು ಏನೇ ಬಿಟ್ರಿ,
ಪ್ರೆಸೆಂಟ್ ಇವಾಗ ರೀಸೆಂಟ್ ಆಗು ಆಯ್ತಲ್ಲ ಜಗಳ ಮಚ್ಚ.
ಏನೇ ಆದ್ರೂ ಏನೇ ಬಿಟ್ರು ಎಲ್ಲ ಬರೋದು ಲಾಸ್ಟಿಗೆ ಒಂದೇ ಮಾತು ಬರೋದು, ಜಾತಿ ಮತ ಜಾತಿ ಮತ ಜಾತಿ ಮತ. ಇದು ಬಂದೇ ಬರುತ್ತೆ, ಇದು ಎಲ್ಲ ಕಡೆ ಇದ್ದೇ ಇರುತ್ತೆ. ಸೊ ಅದ್ರ ಮೇಲೆ ಒಂದು ಸಿನಿಮಾ ಅನ್ನೋದೊಂದು ತೆಗೆದಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ಎಷ್ಟು ಪ್ರಾಬ್ಲಮ್ಗಳಾಗುತ್ತೆ, ಏನೇನಾಗುತ್ತೆ ಅಂತ. ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ನಾನು ಅಣ್ಣ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಇರುತ್ತೆ ನೀತಿ, ಆದ್ರೆ ಬರೋದೇ ಇಲ್ಲ ಜಾತಿ ಇದ್ರೆ ಪ್ರೀತಿ. ಇಷ್ಟೇ ನಾನು ಹೇಳೋದು. ಪ್ರೀತಿ ಅಂತ ಇದ್ರೆ ಯಾವುದೇ ಜಾತಿ ಯಾವುದೇ ಮತ ಎಲ್ಲ ಬರಲ್ಲ, ಎಲ್ಲ ಪ್ರೀತಿ ಇರ್ಬೇಕಷ್ಟೇ ಅಣ್ಣ. ಇವಾಗ ಇವ್ರ್ಯಾರು ನನಗೆ ಗೊತ್ತಿಲ್ಲ, ಇವ್ರ್ಯಾರು ನನಗೆ ಗೊತ್ತಿಲ್ಲ, ಬಟ್ ಪ್ರೀತಿಯಿಂದ ಮಾತಾಡ್ತಾರೆ, ಪ್ರೀತಿಯಿಂದ ಇದು ಮಾಡ್ತಾರೆ ಅಂದ್ರೆ ಅದು ಮನಸ್ತತ್ವ ಅಣ್ಣ. ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೇನ್, ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೇನ್ ಮಾತು. ಆ ನೆಲದ ಮೇಲೆ ಇರುತ್ತೆ ಮಣ್ಣು, ನೆಲದ ಮೇಲೆ ಇರುತ್ತೆ ಮಣ್ಣು. ಈ ಪ್ರಪಂಚದಲ್ಲಿ ಎರಡೇ ಜಾತಿ, ಒಂದು ಗಂಡು ಇನ್ನೊಂದು ಹೆಣ್ಣು ಅಷ್ಟೇ.
ಆ ಸೂಪರ್ ಸೂಪರ್.
ಈ ಎರಡೇ ಜಾತಿನೇ ಈ ಪ್ರಪಂಚದಲ್ಲಿ ಇರೋದು, ಅದನ್ನೆಲ್ಲರೂ ತಿಳ್ಕೊಬೇಕು ಅಷ್ಟೇ. ಒಳ್ಳೆ ಸಿನಿಮಾ ಕುಳದಲ್ಲಿ ಕೀಳಿ ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. ಅದು ಒಂದು ಬೇಜಾರಾಗೋದು ಏನು ಗೊತ್ತಾ ಅಣ್ಣ, ನಮ್ಗೆ ಆಕ್ಚುಲಿ ಹೇಳ್ತೀನಿ ನೋಡಿ, ಓಪನ್ ಆಗಿ ಹೇಳ್ತೀನಿ ನಾನು. ಅನ್ನ ಇಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ಆ ಅನ್ನಕ್ಕೆ ಜಾತಿ ಇಲ್ಲ. ನೀರಿಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ನೀರಿಗೆ ಜಾತಿ ಇಲ್ಲ. ಆದ್ರೆ ಮನುಷ್ಯ ಒಂದಿನ ಸತ್ಯ ಸಾಯ್ತಾನಂತ ಗೊತ್ತು, ಆದ್ರೆ ನಾವುಗಳೇ ಜಾತಿ ಮತ ಅಂತ ಕಿತ್ತಾಡ್ಕೊಂಡು ಸಾಯ್ತಾ ಇದೀವಿ. ಸೊ ಅದನ್ನೆಲ್ಲ ಫಸ್ಟ್ ನಿಲ್ಲಿಸ್ಬೇಕು ಎಲ್ಲಾರು. ಸೊ ಜಾತಿ ಮತ ಇಲ್ಲ ಅಣ್ಣ, ಜಾತಿ ಮತ ಇರ್ಲಿ, ನಾವು ಏನು ವಿರೋಧ ಬೇಡ ಅದಲ್ಲ ಅಣ್ಣ. ಆದ್ರೆ ಅದು ಎಲ್ಲದಕ್ಕಿಂತ ಮುಂಚೆ ಒಂದು ಮನುಷ್ಯತ್ವ ಅನ್ನೋದೊಂದೇ ಒಂದು ಪ್ರೀತಿ ಇದೆ, ಅದು ಎಲ್ಲರಿಂದ ಮುಂದೆ ಇರಲಿ. ಒಂದೆಲ್ಲ ಸಿನಿಮಾ ನೋಡಿ, ಚೆನ್ನಾಗಿದೆ. ಜೈ ಕನ್ನಡ ಮತ್ತೆ ಜೈ ಹಿಂದ್. ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ಸಿನಿಮಾ, ಕುಲದಲ್ಲಿ ಕೀಳೋದು ಒಳ್ಳೆ ಸಿನಿಮಾ, ಎಲ್ಲ ಬಂದು ನೋಡಿ. Thank you.